ಹಲೋ, ಹಾಂ ರಮೇಶ, ಅದು ಕಾಂಟ್ಯಾಕ್ಟ್ ಫೈಲ್ಗಳೆಲ್ಲ ರೆಡಿ ಮಾಡಿಟ್ಟಿರು. ನಾನು ನಾಳೆ ರಾತ್ರಿ ಬಿಡ್ತಾ ಇದ್ದೀನಿ, ಬೆಂಗಳೂರಿಗೆ ಬರ್ತಾ ಇದ್ದೀನಿ. ಏನಪ್ಪ ಮತ್ತೆ ಇಲ್ಲಿ ಊರಿಗೆ ಯಾವಾಗ ಒಂದು ಸಲ ಬರ್ತೀವಿ, ಇಲ್ಲಿ ಅಲ್ಪ ಸ್ವಲ್ಪ ಕೆಲಸಗಳು ಇರ್ತಾವೆ, ಅವನ್ನೆಲ್ಲ ಮುಗಿಸ್ಬೇಕಲ್ಲ. ಮೊದಲಿಂದ ಹಿರಿಯರು ಮಾಡ್ಕೊಂಬಂದಾರ. ಹಾಂ ಹಾಂ. ಏ ಇಲ್ಲ ಇಲ್ಲ, ಅದು 20 ಎಕರೆ ಹೊಲ್ದಾಗ 4 ಬೋರ್ ಹಾಕ್ಸಿದ್ವಿ. ಏ 3ರಲ್ಲಿ ಬಿದ್ದೈತೆ ನೀರು. ಏನು ಮಾಡೋದಪ್ಪ, ತಂದೆ ತಾಯಿ ಆಶೀರ್ವಾದ, ಅವ್ರು ಒಳ್ಳೇದು ಮಾಡಿದ್ದಾರೆ, ನಾವು ಒಳ್ಳೇದು ಮಾಡಬೇಕು. ಕೆಟ್ಟ ಕೆಲಸ ಮಾಡಿದರೆ ಎಷ್ಟು ದಿನ ಇರುತ್ತೆ ಹೇಳು? ಊರಾಗ ಇದ್ದಿದ್ದಪ್ಪ ಕೆಲಸ. ಯಾಕಂದರೆ ತಾತ ಮುತ್ತಾತನವ್ರ ಕಾಲದಿಂದಲೂ ಗೌಡಿಕೆ ಮಂತೇನ. ಈ ಊರಾಗ ಏನೋ ಒಳ್ಳೇದಾಗಲಿ ಕೆಟ್ಟದಾಗಲಿ ನಮ್ಮ ಮನೆಗೆ ಬಂದೇ ಎಲ್ಲ ತೀರ್ಮಾನ ಆಗಬೇಕು. ಹಾಂ, ಈಗ ಗ್ರಾಮ ಪಂಚಾಯತಿದೆಲ್ಲ ಅಧಿಕಾರ ಮುಗಿಯಕ್ಕೆ ಬಂತು. ಹಾಂ ಹಾಂ ಹಾಂ, ಎಲ್ಲ ಮುಗಿಯಕ್ಕೆ ಬಂತು. ಈಗ ಹೊಸ್ದಾಗಿ ಆಯ್ಕೆ ಮಾಡಬೇಕಲ್ಲ. ಹಂಗಾಗಿ ಯಾರ್ಯಾರು ಆಕಾಂಕ್ಷಿಗಳಿದ್ದಾರೆ ಅವರಿಗೆಲ್ಲ ನಾವು ಬೆಂಬಲ ಕೊಡಬೇಕು. ನಮ್ಮೋರು ಯಾರು, ಬೇರೆಯವ್ರು ಯಾರು ನೋಡ್ಕೊಂಡು ಅವ್ರನ್ನೆಲ್ಲ ಒಂದು ಮೀಟಿಂಗ್ ಕರೆದಿದ್ದೀವಿ. ಹಾಂ, ಬರ್ತಾರೆ, ಎಲ್ಲ ಮಾತಾಡಿ ನಾವೇ ಇದು ಮಾಡಬೇಕು. ಇದು ಕಾಂಪ್ಲೆಕ್ಸ್ದೆಲ್ಲ ಇದು ಬಂತ, ಬಾಡಿಗೆ ಬಂತ? ಹಂಗೆ ಬಿಟ್ಟರೆ ಏನಾಗುತ್ತೆ, ಡಬಲ್ ಆಗುತ್ತೆ, ಅವ್ರು ಕೊಡೋಕ್ಕಾಗೋದಿಲ್ಲ, ತಿಂಗಳ ತಿಂಗಳ ವಸೂಲಿ ಮಾಡಬೇಕು. ಆಯ್ತು ಆಯ್ತು, ಅಷ್ಟು ಮಾಡು, ಆಯ್ತು.
ಗೌಡ್ರೆ ನಮಸ್ಕಾರ. ಗೌಡ್ರೆ
ಹಾಂ ನಮಸ್ಕಾರ ಜಗಣ, ಏನು ಸಮಾಚಾರ?
ಹೆಂಗೆ ನೀವು ಬಂದಿರಂತ ಬೆಂಗಳೂರದ್ದು ಗೊತ್ತಾಯ್ತು ರೀ, ಅದಕ್ಕೋಸ್ಕರ ನಿಮ್ಮ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೀವಿ ರೀ ಗೌಡ್ರೆ.
ಹಾಂ. ಏ ಮಲ್ಲೇಶಿ, ಬಾ ಇಲ್ಲಿ, ಇದು ಚಾರ್ಜಿಂಗ್ ಹಾಕ್. ಹ್ಞೂ, ಏನಪ್ಪ ಊರಾಗ ಏನು ನಡೆದೈತೆ?
ಏನೈತೆ ಗೌಡ್ರೆ, ಎಲ್ಲ ಊರಾಗೆಲ್ಲ ಸಭ್ಯತೆ ನಡೆದೈತೆ, ಎಲ್ಲ ನಡ್ಕೊಂಡು ಹೋಗ್ತೀನಿ.
ಹಾಂ.
ನಿಮ್ಮ ಮಾತಿನ ತಗರ ಎಲ್ಲ ನಡ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲ ಕೆಲಸ ಕಾರ್ಯಗಳು ನಡಕತ್ತವ, ಮಾಡಕತ್ತೀವಿ.
ಹ್ಞೂ ಹ್ಞೂ.
ಮತ್ತು ಈಗ ಮುಂದಿನ ಎಲೆಕ್ಷನ್ ಬಂತು.
ಅಲ್ಲ ಜಗಪ್ಪ, ಊರಾಗ ನೀನು ಎಲ್ಲ ಕೆಲಸ ಮಾಡೀನಿ, ಎಲ್ಲ ಚಲೋ ನಡೆದೈತೆ ಅಂತೀಯಲ್ಲ. ನಾನು ಬೆಂಗಳೂರಾಗಿದ್ರೆ ಇಲ್ಲೇ ಜನ ಫೋನ್ ಮಾಡ್ತಾರಂದ್ರೆ ಏನು ಅರ್ಥ? ಅಲ್ಲ, ಫಸ್ಟಿಗೆ ಬರಬೇಕಾದಾಗ ನೀವು ಎಲೆಕ್ಷನ್ಗೆ ಇದು ಮಾಡಬೇಕಾದಾಗ ನೀವು ಏನು ಹೇಳಿದ್ರು ಮಾಡ್ತೀರಿ, ನೀವು ಯಾರ ಹೆಸರು ತೋರಿಸಿದ್ರು ಮಾಡ್ತೀವಿ ಅಂತೀರಿ. ಜನ ನನ್ನ ಫೋನ್ ಮಾಡಿ ಬೈತಾ ಇದ್ದಾರೋ, ಸ್ವಲ್ಪನೇ ಬೇಡನ. ನಿಮ್ಗೊಂದು ಸ್ವಲ್ಪ ಚಾನ್ಸ್ ಕೊಟ್ಟಿರ್ತೀವಿ, ಏನಪ್ಪ ಯಾರಿಗೆ ಏನು ಕಷ್ಟ ಆಗೈತಿ ಏನಿಲ್ಲ ನಿಮ್ಗೆ ಗೊತ್ತಾಗದಿದ್ದರೆ ನಾನೇ ಫೋನ್ ಮಾಡಿ ಹೇಳಿದ್ದೀನಿ. ಆ ತಿಮ್ಮಣ್ಣಗೊಂದು ಮನೆ ಹಾಕು, ಆ ಲಕ್ಷ್ಮವ್ಗೊಂದು ಮನೆ ಹಾಕು, ಅವ್ರ ಮನೆ ಮುಂದೆ ಚರಂಡಿ ನೀರು ಹೋಗ್ತಾ ಇಲ್ಲ ಅಂತ ಅದನ್ನು ಇದು ಮಾಡಿಸು ಅಂತ ನನಗೆ ಕಂಪ್ಲೇಂಟ್ ಮಾಡ್ತಾ ಇದಾರಲ್ಲ. ಪಂಚಾಯತಿಗೆ ಬಂದರೂ ಕೂಡ ನೀವೇನೋ ರೆಸ್ಪಾನ್ಸ್ ಮಾಡೋದಿಲ್ಲ ಅಂತೆ, ಹೆಂಗೆ ಹಿಂಗಾದ್ರೆ?
ಇಲ್ಲ ಇಲ್ಲ ಗೌಡ್ರೆ, ಎಲ್ಲ ಮಾಡಿದೀವಿ, ಅವನ್ನೆಲ್ಲ ಕ್ಲೀನ್ ಮಾಡ್ಸೀನಿ.
ಈ ನಿಂಗವಂತಕ್ಕೇನೋ 20,000 ರೂಪಾಯಿ ಇಸ್ಕೊಂಡು ಅಂತೆಲ್ಲ ಮನೆ ಹಾಕಕ್ಕ
ಏ ಹಂಗೇನಿಲ್ಲ ಬಿಡ್ರಿ ಗೌಡ್ರೆ, ಯಾ ಸುಳ್ಳು ಹೇಳಾರ್ರಿ ಅದು.
ಕರ್ಸ್ಲನ ಈಗ? ಕರ್ಸಿದ್ರೆ ನಿಮ್ಮ ಮರ್ಯಾದೆ ಇರೋದಿಲ್ಲ. ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಪಾಪ 120 ಹೆಣ್ಮಕ್ಳು ಜೀವನ ಮಾಡ್ತಾ ಇದ್ದಾರೆ.
ಇಲ್ಲ ಬಿಡ್ರಿ,
ಅವ್ರಿಗೆ ಅಂಥವ್ರಿಗೆ ಮನೆ ಹಾಕಕ್ಕೆ ಬರೋದಿಲ್ಲ. ಯಾರು ಬಡವರು ಇದ್ದಾರೆ ಅವ್ರಿಗೆಲ್ಲ ಮನೆ ಹಾಕಕ್ಕೆ ಬರೋದಿಲ್ಲ.
ಇಲ್ರಿ, ಹಂಗೆ ಇಲ್ರಿ, ಹಾಕಿ ಹಾಕಿ
ಅಲ್ಲಿ ನಿಮ್ಮ ಮನೆಗಳಾದ್ರೆ ಹಂಗೆ ಇರ್ತಾವನ, ಮಳೆ ಬಂದ್ರೆ ಸೋರ್ತಾವ ನೋಡ್ರಿ ಅಲ್ಲಿ ಪಾಪ ಅವ್ರಿಗೆ ಅವ್ರ ಫೋಟೋಗಳು ತೆಗ್ದಾಕ್ಯಾರ. ಸ್ವಲ್ಪನೇ ಬೇಡನ? ಹಾಂ, ಏನು ವ್ಯವಸ್ಥೆ ಮಾಡಿ?
ಇಲ್ರಿ, ಕೊಡ್ತೀವಿ, ವ್ಯವಸ್ಥೆ ಮಾಡೀವಿ ರೀ.
ನೀನು ಅವಧಿನೇ ಮುಗಿದೈತಲ್ಲ, ಏನು ವ್ಯವಸ್ಥೆ ಮಾಡ್ತಿ? 5 ವರ್ಷ ಬೇಕಾ ಹಾಕಕ್ಕ?
ಇಲ್ರಿ, ಇಲ್ಲ
ಸ್ವಲ್ಪ ಕುಮಾರ್ ಅಂದೆ ಅಲ್ಲೆಲ್ಲೆಲ್ಲ ಕಾಣಿಸ್ಕೊಳ್ತಾನ. ಹಾಂ, ಅವ್ನು ಗಿರಿ ನೋಡು ಹೆಂಗೆ ಮನೆ ಮನೆ ಓಡಾಡಿ ಕೆಲಸ ಮಾಡ್ತಾನ.
ಇಲ್ಲ
ಹಂಗೆ ಹಂಗೆ ಮಾಡಿದ್ರೆ ತಾನೇ ಏನಾದರೂ ಜನ ನಂಬೋದು. ಸ್ವಲ್ಪನೇ ಇರ್ಬೇಕು ನೀವು. ನೋಡಪ್ಪ, ನಮ್ಮ ಜಗ್ಗ ನಮ್ಮ ಮಾತು ಬಿಟ್ಟು ಹೋಗೋದಿಲ್ಲ, ನಿಮ್ಮ ಏನೇ ಕೆಲಸ ಆತನ ಕೇಳ್ಬೇಡ್ರಿ ನನ್ನ ಕೇಳ್ರಿ ಅಂದದಕ್ಕೆ ಈಗ ನನಗೆ ಫೋನ್ ಮಾಡ್ತಾ ಇರೋದು. ಸ್ವಲ್ಪ ಅರಿವು ಐತೆನ? ಹಾಂ, ಹೆಂಗೆ ನಿಮ್ಮ ನಂಬಿ ನಾವು ಮುಂದೆ ನಿಮ್ಗೆ ಜವಾಬ್ದಾರಿ ಕೊಡೋದು?
ಇಲ್ದಲ್ಲ ಮರ್ತಕೊಂಬಿಡ್ರಿ ಗೌಡ್ರೆ. ಈ ಸರ್ ನಮ್ಗೊಂದು ಚಾನ್ಸ್ ಕೊಡ್ರಿ, ಇದೊಂದು ಸಲ ನಾವು ಹೆಂಗೆ ನೋಡ್ಕೊಂಡು ಹೋಗ್ತೀವಿ. ಈ ಸಲ ಗ್ಯಾರಂಟಿ ಮಾಡ್ಕೊಂಡು ಹೋಗ್ತೀನಿ ಗೌಡ್ರೆ. ಈ ಸಲ ನಿಮ್ಗೆ ಯಾವ ರೀತಿ ಮಾತುಗಳು ಬರ್ಲಾದಂಗೆ ನೋಡ್ಕೊಂಡು ಹೋಗ್ತೀವಿ ಗೌಡ್ರೆ. ಇನ್ನೊಂದು ಸಲ
ಏನು ಮಾಡ್ತೀವಿ ನೋಡೋಣ. ಇವತ್ತು ಸಂಜೆ ಎಲ್ಲರೂ ಸೇರ್ತಾರಂತೆ, ಅವ್ರ ತಕ್ಕ ಮಾತಾಡಿ ಹೇಳ್ತೀನಿ. ಊರಿನ ಜನ ಗೌಡ್ರೆ ನೀವೇ ನಿಂತು ಬಿಡ್ರಿ, ನಿಮ್ಮನ್ನು ನಾವು ಗೆಲ್ಲಿಸ್ತೇವೆ ಅಂತಾರೆ. ನಾ ಗೆಲ್ಲೋದು ಬೇಕಾಗಿಲ್ಲ, ನಾನೇನಾದ್ರೂ ಮನಸ್ಸು ಮಾಡಿದ್ರೆ ಈ ಕ್ಷೇತ್ರಕ್ಕೆ MLAನೂ ಆಗ್ಬೋದು.
ಯಾಕೆ ಗೊತ್ತು ಗೌಡ್ರೆ,
ನನಗೆ ರಾಜಕೀಯ ಇಷ್ಟ ಇಲ್ಲ, ನಿಮ್ಮಂಥವ್ರನ್ನ ಇಟ್ಕೊಂಡು ರಾಜಕೀಯ ಮಾಡ್ತೀನಿ ಹೊರತು ನಾನು ರಾಜಕೀಯಕ್ಕೆ ಬರೋದಿಲ್ಲ. ಯಾಕಪ್ಪ ಅಂದ್ರೆ ನಮ್ಮ ಹಳ್ಳಿ ಜನ ಬೆಳಿಬೇಕು, ಯುವಕರು ಬೆಳಿಬೇಕು.
ಅದು ಗೊತ್ತು ರೀ. ಹ್ಞೂ
ಏನು ನಿಮ್ಮಂಥವ್ರನ್ನ ನೋಡಿ ಇಲ್ಲಿ ಎಬ್ಬಟ್ಟೊತ್ತವ್ರನ್ನ ಮೊದಲು ಮಾಡಿ ನಾವು ಮೆಂಬರ್ ಮಾಡಿದ್ವಿ. ಯಾಕೆ ಮಾಡಿದ್ವಿ?
ಏ ಮಾಡಿರಿ.
ಮುಗ್ಧ ಜನ, ಹಳ್ಳಿ ಜನರನ್ನ ಅರ್ಥ ಮಾಡ್ಕೊಳ್ತಾರೆ, ಅವ್ರಿಗೆ ಏನು ಸವಲತ್ತು ಬೇಕು ಮಾಡಿಕೊಡ್ತಾರಂತ ಮಾಡ್ತೀವಿ.
ಹೌದು ಹೌದು.
ನೀವು ಅಲ್ಲಿಗೆ ಬರೋ ತನಕ ಮುಗ್ಧರೇ ಆಗಿರ್ತೀರಿ, ಆಮೇಲೆ ಹಳ್ಳಿ ಜನನೆಲ್ಲ ಮುದ್ದೆ ಮಾಡಿ ಇಟ್ಬಿಡ್ತೀರಿ. ಅಲ್ಲ, 5 ವರ್ಷಕ್ಕೆ ಜನಕ್ಕೆ ಬೇಸರ ಆಗ್ಬಿಟ್ಟಿರಲ್ಲ. ಏ ಸ್ವಲ್ಪನ ಐತಾ? ನಾನು ಒಂದು ಸಲ ನಾನು ಮಾತು ಕೊಟ್ಟ ಮೇಲೆ ಮಾತು ಗೊತ್ತಾಯ್ತಾ? ಹೋದ ಸಲ ನೀನು ಒಲ್ಲೆ ಅಂದ್ರೂ ಕೂಡ ಏ ಬಾರ ನೀನು ಕೆಲಸ ಮಾಡು ಅಂತ ಹೇಳಿ ಬಂದೆ. ಈ ಸಲ ನೀನೇ ಓಡಿ ಬರ್ತಾ ಇದ್ದೆ, ಇದೊಂದು ಸಲ ಮಾಡು ಇದೊಂದು ಸಲ ಮಾಡು ಅಂತ. ಅಂದರೆ ನೀನು ಸವಿಗಂಡ್ಬಿಟ್ಟಿಗೆ ಅದ್ರಾಗ.
ಇಲ್ಲ ಗೌಡ್ರೆ, ಹಂಗೇನಿಲ್ಲ. ನಿಮ್ಮ ಮಾತಿನಾಗ ಇಲ್ಲ ಇನ್ನೇನಿದೀವಿ ರೀ ಗೌಡ್ರೆ, ನಿಮ್ಮ ಮಾತಿನಾಗೆ ನಡ್ಕೊಂತೀವಿ. ಇದೊಂದು ಸಲ ಸ್ವಲ್ಪ ನೋಡ್ಬಿಡ್ರಿ, ನಿಮ್ಮ ಹೊಟ್ಟೆಗೆ ಹಾಕೊಂಡು ಈ ಸಲ ಇನ್ನೊಂದು ನಿಮ್ಮ ಮಾತು ಮೀರ್ಲಾದಂಗೆ ಮಾಡ್ತೀವಿ ರೀ ಕೆಲಸ.
ಆಯ್ತು, ಏನು ಹೊಟ್ಟೆಗೆ ಇಕ್ಕೋಬೇಕು ಏನು ತಲೆಗೆ ಇಟ್ಕೋಬೇಕು ಅಂತ ನನಗೆ ಗೊತ್ತೈತಿ. ಈಗ ಸಂಜೆ ಮುಂದೆ ಮಂದಿ ಬರ್ತಾರೆ, ಎಲ್ಲರ ಜೊತೆಗೆ ನಾನು ಮಾತಾಡಿ ನೀನು ನಿರ್ಧಾರ ತಿಳಿಸ್ತೀನಿ.
ಹ್ಞೂ ದಯವಿಟ್ಟು ಮರಿಬೇಡ್ರಿ ಗೌಡ್ರೆ. ನಾನು ನೀವು
ಹಾಂ, ಮರ್ಯಾದಿಲ್ಲ, ನೀವು ಜನನ ಮರ್ತು ಬಿಟ್ಟಿರಿ. ನಾವೇನು ಯಾರನ್ನೂ ಮರ್ಯಾದಿಲ್ಲ, ನಿಮ್ಮನ್ನು ಮರ್ಯಾದಿಲ್ಲ, ಜನನೂ ಮರ್ಯಾದಿಲ್ಲ, ಊರನ್ನೂ ಮರ್ಯಾದಿಲ್ಲ.
ಎಲ್ರಿ ನೀವು ಇದೊಂದು ಸಲ ನೋಡ್ಕೊಳ್ರಿ, ದಯವಿಟ್ಟು ಮರಿಬೇಡ್ರಿ, ನೆನ್ಪಿಟ್ಕೊಳ್ರಿ. ನನ್ನ ಬರ್ತೀವಿ ಗೌಡ್ರೆ.
ಆಯ್ತು ಆಯ್ತು, ನಾನು ಸಂಜೆ ಮುಂದೆ ತಿಳಿಸ್ತೀನಿ.
ಒಂದು ಮಾತು, ಅವ ನನ್ನ ಬಗ್ಗೆ ಯಾರು ನಿಮ್ಗೆ ಇಲ್ಲದಿಲ್ಲದ ಹೇಳಿದ್ದಂಗೆ ಅದ ಅನ್ಸುತ್ತೆ ಗೌಡ್ರೆ. ನಾ ಎಲ್ಲ ಮಾಡಿದ್ದೀನಿ ಗೌಡ್ರೆ.
ಏ ಜಗ, ಮೊದಲು ಮನಸ್ಸಿನಾಗಿರೋ ಕಲ್ಮಶನ ತೆಗೆದು ಬಿಡು.
ಹ್ಞೂ
ಅಲ್ಲ, ಫಸ್ಟಿಗೆ ಬರ್ಬೇಕಾದ್ರೆ ಎಷ್ಟು ಸ್ವಚ್ಛವಾಗಿ ಬಂದಿರ್ತೀರಿ. ಇಲ್ಲಿ ಹಳ್ಳಿ ಮನುಷ್ಯರಂತ ನಿಮ್ಮ ನಿಲ್ಸಿರ್ತೀವಿ, ಬಸ್ ಸ್ಟ್ಯಾಂಡ್ ಮುಂದೆ ಹೋಗಿ ದಿಲ್ಲಿವರೆಗೆ ಮಾತಾಡ್ತೀರಿ. ಬರೀ ಇನ್ನೊಬ್ಬರ ಬಗ್ಗೆ ಮಾತಾಡೋದೇ ಆಯ್ತು ನಿಮ್ಮ ಜೀವನ. ನೀವು ನಿಮ್ಮ ಜೀವನ ನೀವು ನೋಡ್ಕೊಳ್ಳೋದಿಲ್ಲ, ನಿಮ್ಮ ಕೆಲಸ ನೀವು ಮಾಡೋದಿಲ್ಲ, ಬರೀ ಇನ್ನೊಬ್ಬರ ಬಗ್ಗೆ ಚಾಡಿ ಇಡೋದೆ. ಏನು ಇದರಿಂದ ಏನು ಸಿಗುತ್ತೆ?
ಇಲ್ಲ ಬಿಡ್ರಿ ಗೌಡ್ರ, ಅವ್ರು ಯಾರ ನಿಮ್ಗೆ ಏನು ಹೇಳ್ಯಾರ ಅನ್ಕನ್ಸುತ್ತೆ. ಇಲ್ಲ, ನಾವೇನೆಲ್ಲ ಮಾಡಿವ್ರಿ ಬಿಡ್ರಿ.
ನನ್ನೇನು ದಡ್ಡ ಅನ್ಕೊಂಡಿಗೇನು ಇನ್ನೊಬ್ರು ಹೇಳೋ ಮಾತು ಕೇಳಕ್ಕ?
ಇಲ್ಲ ರೀ,
ಅಲ್ಲ, ಅಷ್ಟು ಗೊತ್ತಾಗೋದಿಲ್ಲ. ಫಸ್ಟು ನಿನ್ನೆ ನೀನು ಅರ್ಥ ಮಾಡ್ಕ, ಇನ್ನೊಬ್ರು ಹೇಳ್ತಾರೆ, ಇನ್ನೊಬ್ರು ನೋಡ್ತಾರೆ, ಇನ್ನೊಬ್ರಿಗೋಸ್ಕರ ಕೆಲಸ ಮಾಡ್ಬೇಕು ಅನ್ನೋದು ಬಿಟ್ಬಿಡು. ಮನಸ್ಸು ಒಪ್ಪಿ ಕೆಲಸ ಮಾಡೋದು ಕಲಿ. ನೀನು ಇಲ್ಲಿ ಎದಕ್ಕೆ ಬಂದಿದ್ದೀಗಿ, ಏನು ಕೆಲಸ ಮಾಡಬೇಕು, ನಿನ್ನ ಯಾಕೆ ತಂದು ನಿಂದಿರ್ಸಿದಾರ, ಜನ ನಿನ್ಗೆ ಯಾಕೆ ಓಟ್ ಹಾಕಿದಾರ?
ಮಾಡ್ತೀನಿ.
5 ವರ್ಷ ನಿನ್ನನ್ನು ನಿಮ್ಮ ಏರಿಯಾ ದಣಿ ಅನ್ಕೊಂಡಿರ್ತಾರ, ನಾವೆಲ್ಲ ದಣಿ.
ನಮಗೆಲ್ಲ ಅಲ್ಲಿ ಹೆಬ್ಬಟ್ಟು ಒತ್ತೋದು, ಸೈನ್ ಮಾಡೋದು, ಪವರ್ ಕೊಟ್ಟಿರೋದು ಜನ ನಿಮಗೆ ಕೊಟ್ಟಿರ್ತಾರ.
ಇಲ್ರಿ.
ಅದನ್ನ ಅರ್ಥ ಮಾಡ್ಕೋಬೇಕು. ಅಧಿಕಾರ ಅಂದ್ರೆ ಏನು ತಿಳ್ಕೊಂಡ್ರಿ? ಅಧಿಕಾರ ಬರೋ ತನಕ ಒಂದು ರೀತಿ, ಅಧಿಕಾರ ಬಂದ್ಮೇಲೆ ಬಿಳಿ ಟವಲ್ ಹಾಕೊಂಡೋದು, ಗಾಡಿ ಮೇಲೆ ಓಡಾಡೋದು, ಬಸ್ ಸ್ಟ್ಯಾಂಡ್ ಮುಂದೆ ಕುಂದ್ರೋದು, ಇನ್ನೊಬ್ಬರ ಬಗ್ಗೆ ಮಾತಾಡೋದು, ಆ ಪಕ್ಷದವ್ರ ಹಂಗ ಈ ಪಕ್ಷದವ್ರ ಹಿಂಗ, ನಿಮ್ಮ ಪಕ್ಷ ಏನು ಮಾಡೈತಿ ನೀವೇನು ಮಾಡಿರ ಅಂತ ನೋಡ್ಕೊಳ್ರಿ ಮೊದಲು. ಎಲೆಕ್ಷನ್ ಆದ್ಮೇಲೆ ಅದೆಲ್ಲ ಮರ್ತು ಬಿಡ್ಬೇಕು. ಕರೆಕ್ಟಾಗಿ ಜೀವನಗಳು ಮಾಡ್ಕೊಂಡು ಹೋಗ್ಬೇಕು. ಎಲ್ಲರೂ ನಮ್ಮವರು ತಮ್ಮವರು ಅಂತ ಇದ್ರೇನೆ ಎಲ್ಲರೂ ಬರೋದು.
ಇಲ್ಲ ಬಿಡು ಗೌಡ್ರಿ, ಹಂಗೇನು ಆಗಿಲ್ಲ, ಎಲ್ಲಾರು ನಮ್ಮ ಕಡೆನೇ ಇದಾರ, ನಮ್ಮ ಕಡೆ ಬರೋ.
ಏಯ್ ಏನು ನಿನ್ನ ಕಡೆಗೆ ಇದಾರೆ? 10 ಓಟ್ ಇದಾವನ ನಿಮ್ಮ ಮುಂದೆ? ಹಾಂ, ನಿಮ್ಮ ಹಿಂದೆ 10 ಜನ ಇದಾರೆ ನೋಡೋಣ. ಸುಮ್ಮನೆ ಮಾತಾಡಕ್ಕಲ್ತೀರಿ ಅಷ್ಟೇ. ಹಾಂ, ಒಂದೇ ವರ್ಷ ನಾ ಕೈ ಬಿಟ್ಬಿಟ್ರೆ ನೀವೆಲ್ಲ ಪಾತಾಳಕ್ಕೆ ಹೋಗ್ಬಿಡ್ತೀರಿ. ಏನು ನಮ್ಮ ಹುಡುಗರು ನಮ್ಮವರು ನಮಗಾಗಿ ಕೆಲಸ ಮಾಡ್ತಾರೆ, ಜನಕ್ಕಾಗಿ ಕೆಲಸ ಮಾಡ್ತಾರೆ ಅಂತ ನಾವು ನಿಮಗೆ ಬೆಂಬಲ ಮಾಡಿದ್ರೆ ಅಲ್ಲ, ಎದೆ ಸಿಳಿದ್ರೆ ನಾಲ್ಕು ಅಕ್ಷರ ಇಲ್ಲ, ಸುಮ್ಮನೆ ನಿಗರಾಡಿ ಬಿಡೋದು, ಸುಮ್ಮನೆ ಮಾತಾಡಿ ಬಿಡೋದು. ಏನು ಮಾತಾಡ್ತೀರಿ ನೀವು? ನೀವು ಮಾತಾಡಿರೋವೆಲ್ಲ ಗೊತ್ತೈತಿ, ರೆಕಾರ್ಡಿಂಗ್ ಕೂಡ ಕಳಿಸ್ಯಾರ, ತರ್ಸ್ಲ ಮಲ್ಲಿ ಜೊತೆಗೆ.
ಇಲ್ಲ ಬಿಡ್ರಿ, ತಪ್ಪಾಯ್ತು, ಇದೊಂದು ಸರ್ ಕ್ಷಮಿಸಿ.
ಮಾತಾಡೋದು ಬಿಟ್ಟು ಬಿಡ್ಬೇಕು. ಮೊದಲು ನಿಮ್ಮ ಜೀವನ ಏನೈತೆ ಅದನ್ನು ನೋಡ್ಕೊಂಡಿರ್ಬೇಕು. ನೋಡು, ಅಂಥವೆಲ್ಲ ನಾನು ಮನಸ್ಸಿನಾಗ ಇಟ್ಕೊಳ್ಳೋದಿಲ್ಲ. ಇನ್ನು ಮುಂದೆ ಆದ್ರೂ ಕರೆಕ್ಟಾಗಿ ಜೀವನ ಮಾಡ್ಕೊಂಡು ಹೋಗ್ರಿ, ಕರೆಕ್ಟಾಗಿ ನಿಮಗೆ ಒಪ್ಸಿರೋ ಕೆಲಸಗಳು ಮಾಡ್ಕೊಂಡು ಹೋಗ್ರಿ.
ಆಯ್ತು ಆಯ್ತು ಆಯ್ತು
ನಾ ಹೇಳಿದವ್ರಿಗೆ ಕೆಲಸ ಮಾಡು.
ಆಯ್ತು, ನೀವು ಹೆಂಗಂದ್ರೆ ಹಂಗೆ.
ನೀನು ಸರ್ಕಾರದಿಂದ ನೀನೇನು ಕೊಡ್ಲಿದ್ರು ಕೂಡ ನಾನು ಮಾಡೋ ಆ ತಾಕತ್ತೈತಿ. ನಿನ್ನ ಯಾಕೆ ನಿಲ್ಸೀವಿ, ಯಾಕೆ ನಿನ್ನ ಬೆಂಬಲವಾಗಿ ನಿಂತಿದ್ದೀವಿ? ನೀವು ಮಾಡ್ಬೇಕಲ್ಲ, ಅಂಥದ್ದು ಮಾಡೋದು ಕಲಿ.
ಹೌದು ಹೌದು ಹೌದು, ಆಯ್ತು, ತಪ್ಪಾಯ್ತು ಕೊಡ್ರಿ, ಇದೊಂದು ಸಲ ಕ್ಷಮಿಸಿ.
ಆಯ್ತು, ನೀನು ಹೋಗಿ. ನಾ ಬೇಡ ಬೇಡ ಬೇಡ, ಇದೆಲ್ಲ ಫಾರ್ಮಾಲಿಟೀಸ್ ಏನು ಬೇಡ, ನೀನು ಹೋಗ್ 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 ಹೋಗ್.
ಏ ಇಲ್ಲ ಬಿಡ್ರಿ, ಇಲ್ಲ ಇಲ್ಲ ಇಲ್ಲ, ಇದು ದೊಡ್ಡರದ್ರಿ, ಸರಿ, ಬರ್ತೀರಿ ಬರ್ತೀರಿ.
ಹಾಂ, ಮತ್ತೆ ರಾತ್ರಿ ನಾನು ಹೇಳಿ ಕಳಿಸಿದ ಮೇಲೆ ಬಾ, ಮಂದಿ ಬಂದಾಗ ಬರಬೇಡ, ಮತ್ತೆ ಎಲ್ಲರೂ ಕಲ್ತು ಉಗಿದು ಬಿಡ್ತಾರೆ ನಿನ್ನ. ಹೋಗ್, ಆಮೇಲೆ ಮೀಟಿಂಗ್ ಮುಗಿದ್ಮೇಲೆ ನಾನು ಫೋನ್ ಮಾಡ್ತೀನಿ, ಆಮೇಲೆ ಬಾ.
ಆಯ್ತು ಆಯ್ತು ಗೌಡ್ರಿ, ಆಯ್ತು ಗೌಡ್ರಿ, ಬರ್ತೀವಿ ಗೌಡ್ರಿ. ಆಯ್ತು ಆಯ್ತು ಗೌಡ್ರಿ, ಬರ್ತೀನಿ ಬರ್ತೀನಿ.
ಆಯ್ತು ನಡಿ. ನಮಗೆ 108 ಕೆಲಸಗಳು ಬಂದ್ಬಿಡ್ತಾರೆ, ಸುಮ್ಮನೆ ಮೂಡ್ ಔಟ್ ಮಾಡ್ತಾರೆ. ಕೆಲಸ ಮಾಡಿರಲ್ಲ ಮಕ್ಕಳು ಅಂದರೆ ಸುಮ್ಮನೆ ಊರು ಸುದ್ದಿ, 5-5 ವರ್ಷ ಬರೀ ರಾಜಕೀಯ ಮಾತಾಡ್ಕೊಂಡಿರ್ತಾರೆ. ಇಂಥವ್ರನ್ನ ಕಟ್ಕೊಂಡು ನಾವು ಜೀವನ ಮಾಡೋಕ್ಕಾಗತ್ತೆ? ಇಂಥವ್ರ ನಂಬಿ ನಾವು ಏನಾದರೂ ಕೆಲಸ ಒಪ್ಸೋಕ್ಕಾಗತ್ತೆ? ಹೋ, ನೀನು ಅವ್ರ ಜೀವನ ಬಗ್ಗೆ ಅವ್ರಿಗೆ ಗೊತ್ತಿಲ್ಲ, ಮತ್ತು ಅವ್ನು ಹಂಗೆ ಹೇಳ್ದ ಇವ್ನು ಹಿಂಗೆ ಹೇಳ್ದ ಅಂತ ನನಗೆ ಹೇಳಕ್ಕೆ ಬರ್ತಾರೆ.
ರೊಕ್ಕ ಅಂತ ಯಾಕೆ ಸೈತಿ, ರೊಕ್ಕಿದ್ದವಾಗ ಬೆನ್ನತಿ. ಎಂತ ಬೇಸಿದ್ದ ಹಾಡು ಒಟ್ಟ ಬರೋಲ್ದು. ಇವಳೆ ತಗೋ ದರಿದ್ರ ಮಕ್ಕಳು. ಏ ನೋಡು, ಇದು ಒಳ್ಳೆ ದರಿದ್ರನ್ ತಂದ ಹಚ್ಚಿಬಿಟ್ರಪ್ಪ ನನ್ಗ. ಯಾವಲೇ ದರಿದ್ರ.
ದರಿದ್ರ ಪರಿದ್ರ ಅನ್ಕಂತ ಅಲ್ಲಿಟ್ ಬೀಳದ ಇಲ್ಲಿಟ್ ಬೀಳದ ಬರೇ ಇದಾಗತ್ ನಿಂದ. ಎಲ್ಲಾರ್ಗೆ ಬರ್ತೈತೆ, ನೋ ನಿನಗೆ ಯಾವಾಗ ಬರ್ತೈತೆ ನಾ ಹೋಗಂತದ್ ಬರೇ ಇಂತದ್ ಮಾಡ್ಕ್ಯಂತ ಅದ
ಏ ಕಬರಿಗೆ ಹೇಳಿ ಅದು ಒಟ್ಟಿಗೆ ಏನ್ ತಿಂದಿ ನೀನು? ಹರ್ವಾಗಿದ್ದಿಲ್ಲ ನೀ ಮೌನ.
ಹರ್ವಾಗಲ್ಲ ನನಗ ಹೊಟ್ಟಿಗೆ ಅನ್ನ ಉಣತ್ನ.
ಬರ್ರಿ. ಹೆಂಗಳ್ತಾಳೆ ನೋಡಿ, ಹೆಂಗಳ್ತಾಳೆ ನೋಡಿ. ಅಯ್ಯೋ, ಊರು ಮಂದಿ ಕಲಿಸ್ತಾಳೆ ಇವ್ರು. ನೋಡ, ಹೊಡಿತ್ ನೋಡ ಬರ್ರಿ. ನಾವು 10-12 ವರ್ಷ ಆಯ್ತು, ಮಕ್ಳು ಹಿಡ್ದಿಲ್ಲ, ಮರಿ ಹಿಡ್ದಿಲ್ಲ.
ಹಿಂಗತೆ ಅಗಳಲ್ಲ ಅಗಳಲ್ಲ ಕುಡ್ಕಂತ ಅಡ್ಡಾಡಿದ್ರ ಮಕ್ಳಕ್ಕವನ?
ಅಯ್ಯಯ್ಯಪ್ಪ, ನನ್ನ ಮೇಲೆ ಬರ್ತಾಳೆ. ನಾನೇನ್ ತಪ್ಪು ಮಾಡಿಲ್ಲ.
ಏನ್ ತಪ್ಪ ಮಾಡಿ ಅಂದ್ರ ಕುಡ್ದ್ ಕುಡ್ದ್ ಅಲ್ಲಿಟ್ ಬೀಳೋದು, ಇಲ್ಲಿಟ್ ಬೀಳೋದು, ಇಲ್ಲಿಟ್ ಬೀಳೋದು ಮಾಡ್ತೀಯಲ್ಲ ಮತ್ತೆ. ಹಿಂಗತೆ ಮಾಡಿದ್ರ ಮಕ್ಳಕ್ಕವನ ಅವು ಕುಡ್ಕಂತ ಅಡ್ಡಾಡಿದ್ರ?
ಲೇ, ನಿನ್ನ ಮಾಡ್ಕೊಳಕ್ಕಿಂತ ಮೊದ್ಲಾಗ ನಾನು ಊರಾಗ ಹೆಂಗಿದ್ನಿ ಗೊತ್ತಾ? ನಾನು ಹಿಂಗ್ ದಾರಿ ಹಿಡಿದು ಬಂದ್ರೆ ಹೆಣ್ಣುಡ್ರು ಒಳ್ಳೆ ಒಳ್ಳೆ ನೋಡ್ತಿದ್ವು, ಮತ್ತೆ ಸಿನಿಮಾದ ಹೀರೋ ಅಂತಂದ್ರು ನನಗ.
ಹೌದೌದು. ಅಯ್ಯೋ ನೋಡಿ ಅಂತ ಕಂಡಿನ ಅದೋಟ್ ನೋಡ್ತೀನಲ್, ಮಂದಿ ಎಲ್ಲ ಮಾತಾಡಕತ್ತಾರಲ್ಲಿ.
ಅಯ್ಯ ದರಿದ್ರ, ಎದ್ರ ಬಂದಿರ್ತೆ ನಿನ್ನ ಅವಳ.
ಮತ್ತೆ ಹಿಂಗ್ ಕುಡ್ದ್ ಕುಡ್ದ್ ಬಂದ್ ಬಿದ್ನಿ ಅಂದ್ರ ಏನ್ ಮಾಡ್ಬೇಕು? ಮಕ್ಳಕ್ಕವನ ಹಂಗಂದ್ರ?
ಯಾಕ
ಮೊದ್ಲು ಕುಡಿಯೋದ್ ಬಿಟ್ ನೋಡ್, ಗೊತ್ತಾಕತಿ.
ನಿಮ್ಮ ಅಪ್ಪನ ಮನೆಗೆ ಅಂತ ಅಂದ್ಕೊಟ್ಟು ನಮ್ಮ ಅಪ್ಪನ ಮನೆ ನನಗೆ ಮಕ್ಕಳೆಲ್ಲ ಮರಿಲ್ಲ, ಹೊಲ ಓಟು ಮಾರ್ತನು ಕುಡಿದ್ನಿ ಹೋಗಲೇ.
ಹಾ, ಅದ್ ಹೆಂಗ್ ಮಾಡ್ತಿದಿ ನನ್ ಸೈ ಇಲ್ದಂಗ?
ಹೋಗ ನಿಮ್ಮ ದರಿದ್ರ, ಹೋಗ ಹೊಡಿತೋಡು ನಡೆ. ಅವನ ಒಂದೇ ಹೊಡ್ತಾ ಹೊಡೆದ್ರು ಹುಚ್ಚು ಹೋಗಿ ಅಂತಾಳೆ, ಹೆಂಡ್ತಿ ಮಗ ಮಾಡ್ತಾಳೆ ಇವ್ರು ಗಬ್ಬ ಯಬ್ಬಾ.
ಅವ್ನು ಫೋನಿನ ಕಾಲ ಸಾಕಾಗ್ಬಿಡತ್ತೆ ಅಲ್ಲೋ ಮರಪ್ಪ. ಇನ್ನ ಎಲೆಕ್ಷನ್ ನೋಡಿದ್ರ ದೂರ ಅದಾವ. ಇವ್ರು ಫೋನ್ ಹಚ್ಚಾರ ತಡಿಯಪ್ಪ, ಏನಂತೈತಿ ಅಂತ ಕೇಳ್ಬಿಡ್ತೀನಿ ಇದನ್ನ. ಹಲೋ, ಹಾ ಹಾ, ನಮ್ ಗಡ್ಡೆಗ ಫಿಕ್ಸ್ ನೋಡ. ಹೌದೌದೌದೌದು. ಏ ಇನ್ನ ದೂರ ಅದಾವ, ಇದೊಂದ್ಸಲ ಇಲ್ಲ ನೀನ ನಿಂತು ಬಿಡೋಣಕತ್ತಾರ. ನಾನು ಅಲ್ಲಿ ಅಲ್ಲಿ ಅನ್ನಕತ್ತೀನಿ. ಹಾ ಆತ್ ಬಿಡು, ಮತ್ತೆ ಎಷ್ಟು ಹೇಳ್ತಾರ ಎಲ್ಲಾರ ಅಂದ್ರ ಮತ್ತೆ ಇದೊಂದ್ಸಲ ನಿಂತು ಬಿಡ್ತನ. ಇಲ್ಲ ಇಲ್ಲಿ ಹೋಟೆಲ್ದಾಗ ಬಂದಿದ್ನ್ಯಾ ಚಾ ಕುಡಿಯಕಂತಂದ್ ಹೇಳಿ ಇಲ್ಲ.
ಎಲ್ಲ ನಿಮ್ದೈತಲ್ಲೋ, ಇಷ್ಟು ಒಂದ್ ಚಾನ್ಸ್ ಬಿಟ್ಕೊಡ್ರಿ. ಬರೀ ನೀವು ನಿಂತ್ರಿ ಹೆಂಗಪ್ಪ?
ನೋಡಪ್ಪ, ಈಗ MLA ನನಗೆ 2 ಲಕ್ಷ ಕೊಡ್ತನ ನಾನು, ಹೌದಾ? ಮತ್ತೆ ನಿಮಗೆ ಆದ್ರ MLA ಸಾಬ ಏನು ಕೊಡಗಲ್ಲ ಅಂತ ಹೇಳ್ಯಾನ. ಮತ್ತೆ ಹೆಂಗ್ ಮಾಡ್ತೀರ ನೋಡಿ ನೀವು. ಏನಿಲ್ಲಪ್ಪ ಏನಿಲ್ಲ, ಸುಮ್ಮನಾಗ ಎಲೆಕ್ಷನ್ ನಿಂದಿರ್ತಂತೀರಿ ನೋಡು. ನಿನಗೆ ತಿಳ್ದಂಗ್ ಮಾಡು ಹೋಗು, ಏನಾರ ಮಾಡ್ಕೆ. ನನಗೆ ಅಂತ 2 ಲಕ್ಷ ಕೊಡ್ತನ, ನಾನು ನಿಂದಿರ್ತ ನೋಡು.
ಏ ಹಾಗಾದ್ರೆ MLA ಊಟನ ಹಾಕ್ಸ್ಯಾರ ಹೋಗೋ, MLA ಊಟನ ಮಾಡ್ಕ್ಯಾ ನೋಡೋಣ.
ಏ ನಿಮ್ಮ ಅಪ್ಪನ ನಿಮ್ಗೇನು ಸ್ವಲ್ಪ ಕಬ್ರನ ಇಲ್ಲ ಬಿಡೋದು, ಹೇಳೋದು ಕೇಳೋದು.
ಎಲೆಕ್ಷನ್ ಬರಲ್ಲ ಮಾತಾಡೋಣ. ಇಂದ ತೋಟಲ್ಲ ಏನ್ ಹೇಳ್ತೀನಿ ನೋಡೋಣ.
ಬಂದಾರ ಬಾರ, ಏ ಮರೇಬಣ್ಣ ಬಾರ ಕೊಡಿಲಿ ಬಾರ, ಬಂದಾರ ಬಾರ ಕೊಡಿ ಚಾ ಕುಡಿಯ ಬಾರ ಇಲ್ಲಿ, ಬಾಯ್ ಬಾಯ್ಲಿ ಬಂದಾರ ಬಾರ.
ಎಲೆಕ್ಷನ್ ಚಾಲೂ ಆಗಲ್ಲ ನೋಡೋಣ, ಮಾಡಕ್ ಬರ್ತ.
ಯಾಕ ಇದನ್ನ ಚಾದ್ ರೊಕ್ಕ ಕೊಡ್ತವು.
ನನ್ಗೆ ಅಂಕರ್ ಸಾಕಾಗೋಗೈತಿ ಈತನ ಕೂಡ ಈಸಾಡಿ ಈಸಾಡಿ. ಇತ್ತ ತವ್ರ ಮನೆಗೆ ಹೋದ್ರೆ ನನಗೆ ಮರ್ಯಾದಿಲ್ಲ, ನಾಲ್ಕು ಮಂದಿನ ನಂಗೆ ಮರ್ಯಾದೆ ಕೊಡೋಗಿಲ್ಲ, ಮಕ್ಕಳಾಗಿಲ್ಲ ಅಂತಂದು ಆಡ್ಕ್ಯಂತಾರ. ಇದನ್ನ ಕಟ್ಕೊಂಡು ನಾನು ಜೀವನ ಮಾಡೋದಾಗಿಲ್ಲ. ಗೌಡ್ರು ಬಂದಾರ ಅಂತ ಕೇಳಿದ್ನ್ಯಾ, ಹೋಗಿ ಗೌಡ್ರ ತಗೊಂಡ್ ಸ್ವಲ್ಪ ಹೋಗಿ ಬರ್ತೀನಿ. ಅವ್ರಿಗೆ ಮಾತು ಕೇಳಿಲ್ಲ ಅಂದ್ರೆ ಕೆರೆನ ಬಾವಿನ ನೋಡ್ಕ್ಯಂತ ಮತ್ತೆ.
ಏ ಯಾರು ಏನ್ ಮಾಡಕತ್ತೀರ
ಏ ಮಲ್ಲೇಶಿ
ಸರ್?
ಬಾ ಇಲ್ಲಿ, ಇಲ್ಲಿ ಸರಿ ಗಾಳಿ ಬರ್ತಾ ಇಲ್ಲ, ಚೇರ್ ತಂದ ಅಲ್ಲಿ ಹೊರಗೆ ಹಾಕ್.
ಆಯ್ತು
ಮಲ್ಲೇಶಿ,
ಗೌಡ್ರ.
ಈ ಸಲ ಸಜ್ಜೆ ಎಷ್ಟಾಗ್ಬೋದು?
ಗೌಡ್ರ, ಈ ವಾಲ್ದು ಒಂದು 80 ಪ್ಯಾಕೆಟ್ ಹಾಕಾವ್ರಿ.
ಹಾಂ
ಆ ವಾಲ್ದು ಒಂದು 500 ಪ್ಯಾಕೆಟ್ ಮೇಲೆ ಹಾಕವ್ರಿ.
ಹ್ಞೂ ಎಲ್ಲ ಒಂದೇ ಸಲ ತುಂಬಿಸ್ಬಿಡೋಣ.
ಹಾಂ, ಒಂದೇ ಸಲ ತುಂಬಿಸ್ಬಿಡೋಣ ತಡಿ.
ಕೊಟ್ಬಿಡೋದ ಏನು ಸ್ಟಾಕ್ ಮಾಡ್ಬೇಕಾ?
ಬ್ಯಾಡ ಸಾವ್ಕಾರ, ಸಾಕು ಸ್ಟಾಕ್ ಮಾಡಿಬಿಡಮ್ರಿ.
ಏಯ್ ಇವಕ್ಕೆಲ್ಲಿ ಬೆಲೆ ಬರ್ತದೆ, ಸುಮ್ಮನೆ ಏನು ಬಂದಾಗ ಕೊಟ್ಬಿಡ್ರಿ ಹಸಿದ್ದಾಗ.
ಇಲ್ಲಿ ಬ್ಯಾಡ್ರಿ ಸಾವ್ಕಾರ, ಗೋಡನ್ ಐತಲ್ರಿ ಹೆಂಗಾರ ಖಾಲಿ, ಅಲ್ಲಿ ಹಚ್ಬಿಡಮ್ರಿ.
ಹಾಂ ಆಯಿತು. ಹ್ಞೂ
ರೇಟ್ ಬಂದಾಗ ಕೊಡಕ್ಕೆ ಬರ್ತದೆ.
ಮೆಣ್ಸಿನ್ಕಾಯಲ್ಲಿ ಹಾಕ್ತೀವಿ, ಗೋಡನಿಗೆ ಇವನು ಇಟ್ಟರೆ ಮೆಣ್ಸಿನ್ಕಾಯಲ್ಲಿ ಇಡ್ತೀವಿ.
ಆ ಕಡೆ ಏನೋ ಒಂದು ಗೋಡನ್ ಮಗ್ಲು ಐತಲ್ರಿ, ಅದ್ರಾಗ ಹಾಕಕ್ಕೆ ಬರ್ತೀರಿ.
ನೀನು ಬುದ್ಧಿವಂತ ಇದ್ದೀ ಬಿಡು. ಹ್ಞೂ ಆಯಿತು, ಸ್ವಲ್ಪ ಅದನ್ನ ಕಾಲಾಡ್ಸೋಗು,
ಹಾಂ ಸರಿ ಸರ್.
ಒಣಗಲಿ ಬಿಸಿಲಿಗೆ. ಈ ಹೆಣ್ಮಗಳು ಯಾಕೆ ಬಂದ್ಲಿ ಇಲ್ಲಿಗೆ? ಅಯ್ಯಪ್ಪ, ಏನು 10 ಗಂಟೆ ಬರ್ತಾ ಇದ್ದಾಳೆ.
ನಮಸ್ಕಾರ ಅಪ್ಪಾರ.
ನಮಸ್ಕಾರ. ಏಯ್ ಎದ್ದೇಳಮ್ಮ ಎದ್ದೇಳಮ್ಮ, ಹಿಂಗೆಲ್ಲ ಮಾಡಬಾರ್ದು, ಎದ್ದೇಳ ಎದ್ದೇಳ ತಾಯಿ ಎದ್ದೇಳ. ಯಾಕಮ್ಮ ಏನಮ್ಮ?
ಏನಿಲ್ರಪ್ಪಾರ, ಬರೇ ಕುಡ್ದು ಕುಡ್ದು ಬರೇ ಅಲ್ಲೇ ಅಡ್ಡಾಡ್ದು ಒಂದ್ ಎರಡು ದಿನ ದುಡಿಯಕ್ಕೆ ಹೋಗಿರ್ತೀನಿ ರೀ, ಅದನ್ನು ಬಡ್ದು ಬಡ್ದು ಎಲ್ಲ ಕಸ್ಕೊಂಡ್ ಹೋಕ್ಕನ. ನಾವು ಸಾಕಾಗ್ಬಿಟ್ಟೈತ್ರಿ. ಊರಾಗ ಪಂಚಾಯತಿ ಮಾಡಿ ಇದು ಮಾಡಿದ್ರು ಊರಾಗ ಗೌಡ್ರು ಬಂದಾರ ಅಂತಂದ್ರೆ ಸಾವ್ಕಾರ, ಅದಕ್ಕೆ ಬಂದಿವ್ರಿ ನಿಮ್ಮ ತಕ.
ಎಷ್ಟಂತ ಹೇಳ್ಬೇಕಮ್ಮ ಅವನಿಗೆ, ಏನು ಹೇಳ್ಬೇಕಲ್ಲ?
ನಮಗೆ ನೋಡಿದ್ರೆ ಮಕ್ಕಳಾಗಿಲ್ಲ ಏನಿಲ್ರಿ, ಈತ್ ನೋಡಿದ್ರೆ ಹಿಂಗೆ ಕುಡ್ದು ಕುಡ್ದು ಅಡ್ಡಾಡ್ತಾನ. ನಾ ಏನು ಎತ್ತಾಗ ಅಂತಂದು ಇದು ಮಾಡ್ಬೇಕು ಹೇಳ್ರಿ.
ಎಷ್ಟು ವರ್ಷ ಆಯ್ತಮ್ಮ ಮದುವೆಗೆ?
12 ವರ್ಷ ಮ್ಯಾಲೆ ಆತ್ರಿ.
12 ವರ್ಷ.
ಹ್ಞೂ ರೀ.
ಅವನಿಗೆ ಬುದ್ಧಿ ಬರೋದಿಲ್ಲ. ಹಾಂ, ಒಂದು ಪಟ್ಟ ಮೀರು ಹೋಯ್ತು ಮದುವೆ ಆದ್ಮೇಲೆ.
ನಾನು ಬೇಕಾದ್ರೆ ಬಿಡ್ತೀನಿ, ಕುಡಿಯೋದು ಬಿಡಗಿಲ್ಲ ಅಂತಾರಪ್ಪ. ನಾ ಏನು ಮಾಡ್ಬೇಕು ಒಂದು ಗೊತ್ತಾಗಲ್ರಿ. ಊರಾಗ ನೋಡಿದ್ರೆ ನನಗಂತೂ ಸಾವು ಒಂದ ನಿಂತೈತೆ ನೋಡ್ರಿ ಈಗ.
ಕುಡಿಯೋದು ಕಲ್ತ ಮೇಲೆ ಹಿಂಗೆ ಮಾತಾಡೋದವರು. ಏ ಅಂತ ಮಾತಾಡ್ಬೇಡಮ್ಮ, ನೀನು ನನಗೆ ತಂಗಿದ್ದಂಗೆ ಇದೀ, ಹಂಗೆಲ್ಲ ಮಾತಾಡಬೇಡ. ಇವತ್ತು ನಾಳೆ ನಾವು ಇರ್ತೀವಿ, ಅವ್ನ ಕರ್ಸಿ ಏನು ಹೇಳ್ಬೇಕು ಹೇಳ್ತೀವಿ. ಏ ಮಲ್ಲೇಶಿ, ಏಯ್ ಬರ್ಲೇ ಬೇಗ, ಹೋಗಿ ಆ ಕುಡ್ಕ ಹನುಮನ್ ಕರ್ಕೊಂಬೋಗು.
ಗೌಡ್ರ ಆಯ್ತು ಗೌಡ್ರ.
ಏಯ್ ಬರೀ ಕಾಳು ತಿನ್ನೋದು ಬಿಡುವಲ್ಲ, ಹೋಗಿ ಓಡು ಓಡು ಓಡು. ಅವನ ಆಯಿತು, ನೀವು ಕೂತು ಕೂತು ಬರ್ತಾನೆ ಕೂತು. ಹ್ಞೂ ಅತ್ತಿ ಮಾವ ಹೆಂಗಿದ್ರಮ್ಮ?
ಕೊರನ್ದಾಗ ಹೋಗ್ಬಿಟ್ರಿ ಅವ್ರು ಇಬ್ರು. ಅವ್ರಿರತನ ನಮ್ಮ ಬಾಳ್ವೆಲ್ಲ ಚಲೋ ಇತ್ರಿ. ಏನು ಮಾಡ್ಬೇಕ್ರಿ, ಅವಾಗ್ಲಿದ್ದ ಪೂರ ಅವ್ರು ಹೋದಾಗ್ಲಿಂದ ನಮಗಂತೂ ಒಟ್ಟ ಮಾತಾ ಕೇಳವಲ್ಲ, ಯಾರಿಗೂ ಎದ್ರವಲ್ಲ. ನನಗಂತೂ ಸಾಕಾಗ್ಬಿಟ್ಟೈತ್ರಿ ಅಪ್ಪ.
ಈ ಗೃಹಲಕ್ಷ್ಮಿ ಬರ್ತಲ್ಲಮ್ಮ, ಅದನ್ನಾದ್ರೂ ಹತ್ತಲ್ಲಿ ಇಟ್ಕೊಂಡು ಏನಾದ್ರು ಜೀವನಕ್ಕೆ ಮಾಡ್ಕೋಬೇಕು ನೀನು.
ಅಯ್ಯೋ ಯಪ್ಪ, ಅದ್ರದ್ದು ಬಂದಲ್ಲಿಂದ ನನ್ನಂತ್ರ 1 ರೂಪಾಯಿ ತಿಂದಿಲ್ಲಪ್ಪ.
ಹಾಂ
ಬರೇ ಬಡ್ದು ಬಡ್ದು ಕಸ್ಕೊಂಡ್ ಹೋಕ್ಕ ನೋಡ್ರಿ.
ಹ್ಞೂ ಗೃಹಲಕ್ಷ್ಮಿನ ಬಡ್ದು ಕಸ್ಕೊಂಡೋಗಿ ನಿನ್ನ ದರಿದ್ರ ಲಕ್ಷ್ಮಿ ಮಾಡಿ ಇಟ್ಬಿಟ್ಟಾನ.
ಏನು ದರಿದ್ರ ಲಕ್ಷ್ಮಿನ ಮಾಡಿಟ್ಟಾನ್ರಿ. ಹ್ಞೂ ರೀ, ಮಾಡಿಟ್ಟಾನಪ್ಪ.
ಹ್ಞೂ
ಅದ ಬರೋದ ಬರ್ತೈತಿ, ನಮಗೇನು ಮಕ್ಳು ಅದಾವನು ಮರಿ ಅದಾವನು, ಏ ತಿಂದು ಖಾಲಿ ಮಾಡನ್ ತಂಬ ಅಂತನ್ರಿ. ಬಡ್ದು ಬಡ್ದು ಕಸ್ಕೊಂಡ್ ಹೋಕ್ಕನ್ರಿಪ್ಪ. ಏನು ಮಾಡ್ಬೇಕ್ರಿ ನಾನು?
ಹ್ಞೂ ಒಂದು ಕೆಲಸ ಮಾಡು, ಇನ್ಮೇಲೆ ನಿಂದು ಏನೈತಿ ಹೊಲ್ದಾಗ ಕೆಲಸಗಳೆಲ್ಲ ಕೂಲಿ ಮುಗ್ಸ್ಕೊಂಬ.
ಹಾಂ ರೀ.
ಆಮೇಲೆ ನಮ್ಮ ಚಿಕ್ಕವ್ವ ಒಬ್ಬರೇ ಇರ್ತಾರೆ, ಅವ್ರಿಗೆ ಇಲ್ಲೇ ಸ್ವಲ್ಪ ಕೆಲಸ ಮಾಡ್ಕೊಂತ ಅವ್ರಿಗೇನು ಹೆಲ್ಪ್ ಮಾಡ್ಕೊಂತಿರು.
ಹಾಂ ಅಪ್ಪ, ಆಗ್ಲಿ
ತಿಂಗಳಿಗೆ ಇಷ್ಟಂತ ಹೇಳ್ತೀನಿ, ಕೊಡಿಸ್ತೀನಿ ನಿನಗೆ.
ಆಗ್ಲಿಯಪ್ಪ, ನೀವು ಹೇಳ್ದಂಗೆ ಆಗಲ್ರಿ.
ಬಾಡಿ
ಆದ್ರೆ ದುಡ್ದದ್ ಮಾತ್ರ ರೊಕ್ಕ ಏನಾರ ಕೊಡದಿದ್ರೆ ನನ್ನ ಕೈಯಾಗ ಕೊಡ್ಬೇಡ್ರಿ, ಬಡ್ದು ಕಸ್ಕೊಂಡ ಬಿಡ್ತಾನ್ರಿ ಆತ.
ಭಾಳ ಕಷ್ಟ ಅನುಭವಿಸಿದ್ದೀವಿ, ಇರಲಿ ಬಿಡು, ನಾನು ನೋಡ್ಕೊಳ್ತೀನಿ. ನನ್ನ ತಕ್ಕ ಬಂದ್ಮೇಲೆ ಕಣ್ಣೀರು ಹಾಕೋ ಪ್ರಶ್ನೆ ಇಲ್ಲ, ಯಾರೇ ಬರಲ್ಲ, ನಾವು ಅದು ಬುದ್ಧಿ ಕಳಿಸ್ತೀನಿ. ಹಾಂ ಹಾಂ
ಆಗ್ಲಪ್ಪ, ಅದಕ್ಕೆ ಕಾಯ್ಕೊಂತ ಕುಂತೀನಪ್ಪ ನಾನು. ದಿನ ಇವತ್ತು ಬರ್ತೀರಿ ನಾಳೆ ಬರ್ತೀರಿ ಅಂತಂದು ಅದಕ್ಕೆ ಬಂದು.
ಆಯ್ತಮ್ಮ, ಆಯ್ತು. ಬಂದಾಗ ಮತ್ತೆ ಇಂಥ ಕೆಲಸನೇ ಮಾಡೋದು. ಆಯ್ತು, ಒಳ್ಳೇದಾಗುತ್ತೆ. ಹಾಂ, ಬರಲ್ಲ ಅವನು.
ಆಗ್ಲಿ.
ಅಯ್ಯಬ್ಬ ಅಯ್ಯಬ್ಬ ಶಿವ ಶಿವ.
ಅವನು ಇಲ್ಲಿ ಬಿದ್ದ ನಾನು. ಏ ಅಣ್ಣ, ಗೌಡ ಕರೆಕೈತಂಬ.
ಏ ಯಾವಲ್ಲ ಯಾವಾಗ ಯಾರು ಕರಿ?
ಏ ನಮ್ಮೂರ್ ಗೌಡ ಬಂದ ಮಾರ, ಕರೆಕೈತೇನ ಅಲ್ಲಿ.
ಏ ಆತನಲ್ಲಿ ಬರೋದಿಲ್ಲಪ್ಪ.
ಯಾವ ಮನೆ ಕುಡಿದಿ ಓ ಮರ, ಮನುಷ್ಯ ಏನ್ ದಂಗಿನ ಪೈಕಿದೆ, ಈ ನಮೂನೆ ಕುಡಿತೀಯಲ್ಲ.
ಯಾಕ ನಿಮ್ಮ ಅಪ್ಪನ ಕೊಟ್ಟೆ ಅನ್ನ ಕುಡಿಯಕ?
ಹಾ, ಗೌಡ್ರ ಕರೆದಾರ ಬಾಲ್ ಗೌಡ್ರ ನಿನ್ನ.
ಏ ಗೌಡ್ರಿ ಹೇಳಿದ್ರಲ್ಲೇ ಬೆಂಗಳೂರಿಗೆ ಹೋಗಿ 4 ತಿಂಗಳ.
ಗೌಡ್ರ ಇಲ್ಲ, ಸುಮ್ಮನೆ. ನಮಸ್ಕಾರ ಗೌಡ್ರ.
ನಮಸ್ಕಾರ ಗೌಡ್ರ.
ಏಯ್ ಯಾಕ್ಲೆ ಮುಗಳಾಗಿನ ಕೊಂಬಂದವಲ್ಲೇ ಗೌಡ ಎಲ್ಲೇದಾನಂತಿ? ಜಾಡಿಸಿ ಹೋದ್ರ ಮತ್ತೆ ಬಾಯಾಗ ಅಲ್ಲೆಲ್ಲ ಉಚ್ಚದವು.
ಏ ಅಪ್ಪ, ನಿನಗಂದ ಅಂದು ನನ್ನ ಬಾಯಾಗ ಹುಳ ಬಿದ್ದ ಹೋಯಪ್ಪ, ನಾನು ಎಂದ ಅನ್ಬೇಕು? ಏ ಮಲ್ಲೆ ಯಾವಾಗಂದಿಲ್ಲ?
ಯಾವಾಗಂದೀಗ ಕಾಪಾಳ ಕೊಡದ್ರ ಮತ್ತೆ ಆ ಕಡೆ ಕಾಪಾಳ ಈ ಕಡೆ ಬಂದಿತ್ತು.
ಅಯ್ಯೋ ನಾನು ಎಂದ ಅನ್ಬೇಕಪ್ಪ, ನಿಮ್ಮನ್ನು ಬಿಟ್ರೆ ನಮ್ಗೆ ಯಾರಿಲ್ಲ ಗೌಡ್ರ.
ಏಯ್ ಸರಿ ಮಂಗೆ ಇದ್ದಂಗದಿಯಲ್ಲ. ಏಯ್ ಮಕ ನೋಡಿ, ಮಕ ಏನು ಸ್ವಲ್ಪ ಐತೆ ನಿನಗೆ ಬಾ ನೋಡಲ್ಲಿ, ಈ ಹೆಣ್ಮಗಳು ನೋಡಲ್ಲಿ
ಏ ನೀನ್ ಯಾಕೆ ಇಲ್ಲಿ ಬಂದಿ ಮನೆ ಬಿಟ್ಟು? ಏನು
ಮನೆ ಬಿಟ್ಟು ಏನು ಬಂದಿಲ್ಲ, ಗೌಡ್ರ ತಕ ಬಂದೀನಿ.
ಮನೆಗ ಕರೆಕ್ಟಾಗಿ ಜೀವನ ಮಾಡಿದ್ರ ತಾನೇ ಏನು? ಹಾ
ಹಂಗ ಹೇಳ್ತಾಳ ನೋಡಿ, ನಿನಗೆ ಹೆಂಗ್ ಕಮ್ಮಿ ಮಾಡಿ ನಾನು?
ಏಯ್ ಸಾಕು ಸುಮ್ಮನೆ ಜಾಡ್ಸಿ ಒದ್ದು ಬಿಡ್ತೀವಿ ನೋಡ. ಮತ್ತೇನು ಏನು ಮತ್ತೆ ಆಯಮ್ಮನ ಗದಸಾಕತ್ತೀನಿ ನೀನು? ಹಾ ಸುಮ್ಮನೆ.
ದಿನಾನೇ ಹಿಂಗಪ್ಪ, ನನಗಂತೂ ನೋಡಿ ನೋಡಿ ಸಾಕಾಗೈತಿ. ಚಂದಾಗಿ ಒಂದಿನ ಚಂದಾಗಿ ಕುತ್ಕೊಂಡ್ ಕೂಳ್ ತಿಂದಿದ್ಕೊಂಡಿಲ್ಲ ನಾನು.
ಏ ಗೌಡ್ರು ಬಂದು ಯಾಕೆ ಹೇಳ್ತೀನಿ ನೀನು?
ಚಂದಾಗಿ ಒಂದಿನ.
ಏಯ್ ಅಯೋಗ್ಯ, ಸ್ವಲ್ಪ ಸ್ವಲ್ಪ ಸಮಯ ಏನು ಕಮ್ಮಿ ಮಾಡಿ ಅಂತ ಸ್ವಲ್ಪ ಗೊತ್ತಾಗೋದಿಲ್ಲ.
ಅಯ್ಯೋ
ಅದೇ ಮನೆ ಕಾಳು ಐತಾ ಕಡೆ ಐತಾ, ಮನೆಗೆ ಏನೇನು ಎಣ್ಣೆ ಉಪ್ಪು ಏನೇನು ನೋಡಿದ್ಯಾ ನೀನು? ನಿನ್ನ ನಿನ್ನ ಎಣ್ಣೆ ಕಮ್ಮಿದ್ರ?
ಯಪ್ಪ ಎಲ್ಲಪ್ಪ ಯಪ್ಪ ಒಟ್ಟು ಬಿಟ್ಟು ಬಿಡ್ತೀನಿ ಗೌಡ್ರ.
ಹೇ ಎದು ಎದು ಏಯ್ ದೊಡ್ಡ ಮನೆ, ಅಲ್ಲಿ ಫ್ಯಾನ್ ಹತ್ರ ನಿನ್ ಕೆಲಸ ಕೊಡಿಸ್ತೀನಿ, ಅಲ್ಲಿ ಹೋಗಿರೋದು ಕಲಿ.
ಆಯ್ತು ಬಿಡ್ರಿ, ನಮ್ಮ ಹೆಂಡತಿ ಕರ್ಕೊಂಡು ಹೋಗಿ ಅಲ್ಲೇ ಗುಡಿಸ್ಲಿಕ್ಕಿಂದ ಇದ್ದು ಬಿಡ್ತೀನಿ.
ಲೇ, ನೀನು ಕೊಡಿಸ್ತಾ ಇರೋ ಕೆಲಸ ಅಲ್ಲಿ ಸಂಸಾರ ಮಾಡಕ್ಕಲ್ಲ, ಅಲ್ಲಿ ಹೋಗಿ ಕೆಲಸ ಮಾಡ್ಕೊಂಡು ಮತ್ತೆ ವಾಪಸ್ ಬರೋಕ್ ಮನೆಗೆ.
ಹಾಂ ಆಯ್ತು
ಅಲ್ಲೇ ಎದ್ದು ಬಿಡ್ತಾನಂತೆ, ಅಲ್ಲೇ ಹೆಂಡ್ತಿನ ಕರ್ಕೊಂಡು ಹೋಗ್ತಾನಂತೆ ಹೆಂಡ್ತಿನ.
ಆಯ್ತು ಬಿಡ್ರಿ. ಇವತ್ತು ನಿಮ್ಮ ಪಾದದ ಆಣೆಗ ನಾನು ಇವತ್ತಿಂದ ಕುಡಿಯಲ್ರಿ. ನಾನು ಹೆಂಡ್ತಿ ನಾನು ಕಡಿಯೋದು ಬಾಳಿ ಮಾಡ್ತೀನಿ.
ಏಯ್ ಎಲ್ಲಿ ಅದು ಒಂದು ಎಲ್ಲಿ ಬಿದ್ದಿತ್ಲೆ? ಒಂದು ಚಪ್ಪಲಿ ಬಂದಿದೆಯಲ್ಲ, ಇನ್ನೊಂದು ಚಪ್ಪಲಿ ಎಲ್ಲೈತ್ಲೆ
ಆದ್ರೆ ಅಲ್ಲಿ ಇದ್ರೆ ಇವಾಗ ಎಳ್ಕೊಂಬಂದ ಏನು ಬಿದ್ದೈತೇನ್ರಿ ಅದು?
ನೋಡು. ನಾ ಹೇಳ್ತೀನಿ, ನಾಳೆಗೆ ಪಂಡ್ರಾಪುರಕ್ಕೆ ಹೋಗೋರು ಬರ್ತಾರ.
ಹಾಂ
ಆ ನೀನು ಕುಡಿಯೋದು ಬಿಡ್ಬೇಕಾ, ಅವ್ರ ಹಿಂದೆ ಪಂಡ್ರಾಪುರಕ್ಕೆ ಹೋಯ್ ಬಾ.
ಹಾಂ,
ಹೋಗಿ ಬರೋ ತನಕ ನಿಂದು ಏನು ಖರ್ಚಾಗುತ್ತೆ ನಾನು ಅವ್ರಿಗೆ ಹೇಳಿ ಕಳಿಸ್ತೀನಿ. ಹಾಂ, ಅದ್ರ ನಮಗೆ ಗೊತ್ತಿರೋರು ಇದ್ದಾರೆ, ಅವ್ರಿಗೆ ಹೇಳ್ತೀನಿ. ಹೋಗಿ ಒಂದು ಮಾಲೆ ಹಾಕ್ಸ್ಕೊಂಡ್ ಬಂದು ದೇವ್ರಾಗಿ ಬಿಡಪ್ಪ.
ಅದು ಪೂಜೆ ಗೀಜೆ ಮಾಡ್ಬೇಕನ್ರಿ.
ಲೇ, ನೀನು ಮನಸ್ಸಿಗೆ ತಿಳಿದ್ರೆ ಪೂಜೆ ಮಾಡು. ಹಾಂ, ಮನಸ್ಸಿಗೆ ತಿಳಿಲ್ಲ ಭಗವಂತ ನೀನು ಎಲ್ಲ ಕಡೆಗಿದೀಯಪ್ಪ ಅಂತೇಳು. ನೀನೇನು ಅದಕ್ಕೇನು ಹೆಚ್ಚಿಗೆ ಆಡಂಬರ ಮಾಡಕ್ಕೆ ಹೋಗ್ಬೇಡ. ನಿನ್ನ ಮನಸ್ಸಿನಾಗ ದೇವ್ರನ್ನಿಟ್ಗ ನಿನ್ನ ಮನಸ್ಸು ಶುದ್ಧ ಮಾಡ್ಕೊಂಡು ಕುಡಿಯೋದು ಬಿಟ್ಟು ಹೆಂಡತಿ ಜೊತೆಗೆ ಸಂಸಾರ ಮಾಡೋದು ಕಲಿ. ಆಮೇಲೆ ದೇವ್ರ ನೀ ಇದ್ದಲ್ಲಿಗೆ ಬರ್ತಾನೆ, ಗೊತ್ತಾಯ್ತಾ?
ಆಯ್ತಪ್ಪ, ನೀನ ಪಾಂಡ್ರಂಗ ಅಂತ ತಿಳ್ಕೊಂಡು ನಾನು ಯಾರು ಕೂಡ ಕಳಿಸ್ತಿ ಕಳಿಸಪ್ಪ. ನಾವಿಬ್ರು ಗಂಡ ಹೆಂಡ್ತಿ ಹೋಗಿ ಪಾಂಡುರಂಗನ ಪಾದಕ್ಕೆ ಬಿದ್ದು ಸರಿ ಕುಡಿಯೋದು ಬಿಟ್ಟು ಬಿಡ್ತೀರಿ ಇವತ್ತಿಂದ.
ಅಷ್ಟು ಮಾಡ್ರ. ಹಾಂ, ಏಯ್ ಒಂದು ಕೊಡ ನೀರು ಹತ್ತಿ ಅವನಿಗೆ, ನೀರು ಹತ್ತು ಹತ್ತ.
ಆಯ್ತಪ್ಪ. ಯವ್ವ,
ಏಯ್ ಹತ್.
ತಗೋತೀನಿ ಬಿಡ್ರಿ, ಅಲ್ಲಿ ತಗೋತೀನಿ.
ಏಯ್ ಅಲ್ಲೇನು ತಗೊಂತೀಯ? ಹತ್.
ಯಾವ ಯಾವ ಬ್ಯಾಡ್ರಿ ಗೌಡ್ರ, ಮನೆ ತಗೋತೀನಿ ಗೌಡ್ರ.
ಏಯ್ ಕುತ್ಕ. ಏಯ್ ಮಲೇಶ್ ತಗ ಬಕೆಟ್ ತಗ, ತಗ ಬಕೆಟ್ ತಗ.
ಬಿಡ್ರಿ, ನಾ ಮನೆಗೆ ಹೋಗಿ ತೊಳಸ್ತೀನಿ ತಗೋರಿ.
ಯಾಕವ್ವ ಇಲ್ಲಿ ಮಾಡಿದ್ರೆ ಏನಾಗುತ್ತೆ?
ನೆಗಡಿ ಆಕತ್ ಬಿಡ್ರಿ ಸಾವ್ಕಾರ, ಅಲ್ಲಿ ಬಿಸಿನೀರ್ ಕಾಯಿಸಿ ತೊಳಸ್ತೀನಿ.
ಏಯ್ ದಡ್ಡ ನೋಡು, ಆ ಕುಡ್ದು ಕುಡ್ದ ನೀ ಅಂತ ಎಷ್ಟು ಹಿಂಸೆ ಕೊಟ್ಟಿದ್ದೀ, ನೀನು ತಣ್ಣೀರು ಹಾಕಿದ್ರೆ ನಗಡಿ ಆಗತ್ತ ಅಂತ ಹೇಳ್ತಾಳೆ. ಅಷ್ಟು ಪ್ರೀತಿ ಇರೋ ಹೆಣ್ಮಗಳು ನಿನಗೆ ಇಷ್ಟು ಮೋಸ ಮಾಡ್ತಾರೇನು? ಹಾಂ, ಸ್ವಲ್ಪನ ಐತಾ, ಸ್ವಲ್ಪ ಕಾಳಜಿ ಐತೆ ನಿನಗೆ? ಹಾಂ, ದಡ್ಡ ದಡ್ಡ ಬರ್ದಿ ಮಾಡ್ತೀಯ?
ಯಾವ ಯಾವ ಅಯ್ಯಪ್ಪ,
ಹಾಂ,
ಇರ್ಲಿ ಬಿಡ್ರಿ, ಇರ್ಲಿ ಬಿಡ್ರಿ ಗೌಡ್ರ, ಕುಡ್ದು ಬಿಟ್ಟ ನಾನು.
ಇವತ್ತು ಪ್ರೀತಿಯಿಂದ ನೋಡ್ಕೊಂತ ನಿನಗೆ ಯಾವ ಏನ್ ಕಮ್ಮಿ ಮಾಡೀನಿ? ಬಡಿಬೇಡ್ರಿ ಗೌಡ್ರ. ಇವತ್ತು ಬಾ ಓಂ ಬಾ.
ಹೋಗೋ, ಕರ್ಕೊಂಡು ಹೋಗ್ ಮೊದ್ಲು. ನೀನು ಕುಡ್ದಾನಂದ್ರೆ ಫೋನ್ ಮಾಡು.
ಯವ್ವ, ಗೌಡಿ ತಟ ಬಡ್ಬಿಡ್ರಿ ಕೋಳಿ.
ನಿನಗ ಹಂಗ ಆಗ್ಬೇಕಾಗಿತ್ತ ಆಳ, ಅದಕ್ಕ ನಿನ್ನ ಇಲ್ಲಿ ಕರ್ಕೊಂಬಂದಿರೋದು.
ಏ ನಿನಗೆ ಏನಾರ ಅಂದಿದ್ದೀನಿ ಗೌಡ್ರದ ಕರ್ಕೊಂಬಂದು ಬಡಿದ್ಯಲ್ಲ.
ಹಾ, ಮತ್ತೆ ಏನಾರ ಅಂದಿದ್ದೆ ಅಂದ್ರ ಎಷ್ಟ್ ವರ್ಷ ಆಯ್ತು ನೀನ್ ಹಿಂಗ ಕುಡ್ಕಂತ ಅಡ್ಡಾಡಕ?
ಇವತ್ತ ಸಾಧ್ಯನಿಲ್ಲ ಗೌಡ್ರು ಮ್ಯಾಗ ಹಾನಿ ಮಾಡೀನಿ. ಪಂಡ್ರಪುರಕ್ಕೆ ಹೋಗಿ ಮೈ ತೊಕೊಂಡು ಬಿಟ್ಟು ಬಂದ್ಬಿಡಂಬ.
ಹ್ಮ್, ಮೆಲ್ಲಕ್ ನಡಿ.
ಅಬ್ಬ ನಿಶನೆ ಹೋಗಕ್ ಬಡ್ದ ಬಡ್ದ ಕಿಂಬಿಡೆ ಅಪ್ಪ, ಕಿವಿ ಚೂರು ಚೂರು ಅಂತೈತೆ ಅವ್ರು.
ಸಾಕ್ ಮಾಡಿ ನಾ ನೀರ್ ಗಿಡತ್ನ ಮೈ ತೊಕ್ಕಂದು ನಾಳೆನ ಪಾಂಡ್ರಾಪುರಕ್ಕೆ ಹೋಗ್ಕನಂತ, ಗುರುವಾರ ಚಲೋ ವಾರ ಐತಿ, ಹೋಗ್ಬಿಡಣ.
ಆಯ್ತು ಬಿಡು ಬಾ.
ಹ್ಮ್.
ಬೆಳ್ಳತನಕ ಬದನಿಯ ಮಾಡ್ತೀವಿ ತವ ತೂಕ.
ನಮಸ್ಕಾರ ರೀ ಗೌಡ್ರ.
ಏ ಹನುಮ, ಆರಾಮದೇನಪ್ಪ?
ಹಾ. ಆರಾಮದೇನ್ರಿ.
ಏ ಬಿಡಿ ಬಿಡು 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 ಬಿಡು. ಹಾಂ.
ಆರಾಮದೇನ್ರಿ.
ಆರಾಮದಿ ನೋಡಪ್ಪ, ದೇವ್ರಾದಂಗ ಬಿಟ್ಟಿದಿ. ಹಾಂ, ನಿನ್ನ ಮುಖದ ದೇವ ಕಳೆ ಐತ್ ಕಣ.
ಆಯ್ತು.
ಹಾಂ, ಚೆನ್ನಾಗಿರೋ, ಚೆನ್ನಾಗಿ ಜೀವನ ಮಾಡ್ಕೊಂಡು ಹೋಗಿ. ಹೆಂಗದನವ ಈಗ?
ಎಲ್ಲ ಆರಾಮದನ್ರಿ.
ಎಲ್ಲ ಆರಾಮದೆ ಅಂತಾನೆ?
ಎಲ್ಲ ಚಲೋ ಅದನ್ರಿ.
ಹ್ಞೂ, ಇಬ್ರು ಪಂಡ್ರಾಪುರಕ್ಕೆ ಹೋಗಿ ಬಂದ್ರ?
ಹೋಗಿ ಬಂದಿರಿ. ಹೋಗಿ ಬಂದಿಂದ ಕುಡಿಯೋದನ್ನು ಬಿಟ್ಟನ್ರಿ ಈಗ.
ಹಾಂ ಹಾಂ ಅಬಾ ಬಾ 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 ಬಾ.
ದೊಡ್ಡದೊಂದ್ ಫೋನ್ ಕೊಡ್ಸೇನ್ರಿ ನನಗೆ ಒಬ್ಬಾಕೆ ಇರ್ತಂತಂದ್.
ಹ್ಞೂ.
ಮೊದ್ಲಿಂದ ಕುಡಿಯೋದು ಬಿಟ್ಟಿದ್ರೆ ಮನೆ ಮೇಲೆ ಮನೆ ಕಟ್ಬಿಡ್ತಿದ್ದಲ್ಲ. ಹಾಂ,
ಮತ್ತು ಇನ್ನೊಂದು ಹೊಸ ವಿಷಯ ಹೇಳ್ಬೇಕ್ರಿ ನಿಮ್ಗೆ.
ಏನಪ್ಪ ಅದ?
ಈಗ ನಮ್ಮ ಹೆಣ್ಮಕ್ಳು 3 ತಿಂಗಳು ಹೊಟ್ಟಿಲ್ ಅದಾರ್ರಿ.
ಏ
ಅಲೇ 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 ಅಲೇ, ಇರ್ಲಿ ಬಿಡ, ಯಾಕೆ ನಾಚ್ಕಂತಿ? ಎಲ್ಲ ಒಂದೇ ಮನೆಯವ್ರೆ. ಹಾಂ, ಇರ್ಲಿ ಇರ್ಲಿ ಇರ್ಲಿ.
ಬಾ, ನಾವೇ ಬ್ಯಾರೆ ಇದೀವಿ ನೀನಂತ.
ಹಾಂ, ಇರ್ಲಿ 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 ಇರ್ಲಿ. ಹಾಂ,
ಹೊಟ್ಟಿಲ್ ಅದಾಳ ನೋಡ್ರಿ ಈಗ.
ಆಯ್ತು ಆಯ್ತು, ಒಳ್ಳೇದಾಗಲಿ, ಗಂಡು ಮಗನೇ ಆಗಲಿ. ಹಾಂ,
ಭಾಳ ಖುಷಿಯಾಗಿ ಹೇಳ್ರಿ ಈಗ.
ಎಲ್ಲ ನಿಮ್ಮ ಆಶೀರ್ವಾದ ರೀ ಅಪ್ಪರ.
ಹೌದು ಹೌದು. ಹಾಂ, ಆಯಿತು ಆಯಿತು ಆಯ್ತು.
ನೀವಿಲ್ಲ ಅಂದಿದ್ರೆ ಇದಿಷ್ಟು ಹಾಕೋದಿಲ್ಲ.
ಏ ನಂದೇನಿಲ್ಲಮ್ಮ, ಅವ್ರ ಮನಸ್ಸಿಗೆ ಬರಬೇಕು.
ಇಲ್ರಿ.
ಇದೆಲ್ಲ ಸುಳ್ಳು. ಆ ದೇವ್ರಿಗೋ ಬಂದೆ ಕುಡಿಯೋದು ಬಿಟ್ಟೆ, ಈ ದೇವ್ರಿಗೋ ಬಂದೆ ಕುಡಿಯೋದು ಬಿಟ್ಟೆ ಅನ್ನೋ ಸುಳ್ಳು. ಅವ್ರ ಮನಸ್ಸು ಗಟ್ಟಿ ಆಗ್ಬೇಕು, ಅವ್ರ ಮನಸ್ಸು ದೇವ್ರಾಗಬೇಕು.
ಆದ್ರ ಇಲ್ಲ ಅಪ್ಪಾರ, ನಮಗ ನಮ್ಮ ಪಾಲಿಗೆ ನೀವ ದೇವ್ರು. ಯಾಕಂದ್ರ ನಿಮ್ಮ ಮಾತು ಕೇಳಿ ಆತ್ ಇವತ್ತು ಕುಡಿಯೋದ್ ಬಿಟ್ಟೆ.
ಇಲ್ಲ ಇಲ್ಲ, ಇವರು ಮನಸ್ಸು ಗಟ್ಟಿ ಮಾಡ್ಯಾರ, ನನ್ನ ಮೇಲೆ ನಂಬಿಕೆ ಇಟ್ಟು ಗಟ್ಟಿ ಮಾಡ್ಯಾರಲ್ಲ, ಅದು ಅದು ದೇವರು.
ನಿಲ್ಲಕ್ರ ಆತ್ ಬಿಡ್ತಿದ್ದಿಲ್ಲ ಅಪ್ಪ, ಎಲ್ಲ ಮಾಡಿದ್ದೆ. ಹಾ.
ಹಾಂ
ಗೌಡ್ರೆ, ಇದು ಅದೇನ ಹೊಟ್ಟಿಲಾಗಿಂದ ದವಾಖಾನಿಗೆ ಹೋಗಾರಂತೆಲ್ಲ, ಹಂಗೆ ಕರ್ಕೊಂಡು ಹೋಗ್ಬೇಕನ್ರಿ?
ಹಾಂ, ಕರ್ಕೊಂಡು ಹೋಗ್ಬೇಕು. 3 ತಿಂಗಳಿಗೆ, ಈಗೇನು 3 ತಿಂಗಳಂತಿಗೆ ತಿಂಗಳ ತಿಂಗಳ ಸ್ಕ್ಯಾನಿಂಗ್ ಮಾಡ್ತಾರ.
3 ತಿಂಗಳು ರೀ, 3 ತಿಂಗಳಲ್ಲ?
ಹೌದು.
ಹಾಂ, ತಿಂಗಳ ತಿಂಗಳ ಸ್ಕ್ಯಾನಿಂಗ್ ಮಾಡ್ತಾರ. ಸ್ವಲ್ಪ ಚೆನ್ನಾಗಿ ನೋಡ್ಕ, ಪ್ರೋಟೀನ್ ಅಂಶ ಹೆಚ್ಚಿಗೆ ಕೊಡ್ಬೇಕು.
ಹ್ಞೂ ರೀ.
ಹಾಂ,
ಹಾಂ ಹ್ಞೂ ರೀ.
ಎಲ್ಲ ಚೆನ್ನಾಗ್ ನೋಡ್ಕೊಂತಾರ.
ಮತ್ತೆ ನೀನು ಬರೇ ಪ್ರೋಟೀನ್ ನೀನೇ ತಗೊಂಬಿಟ್ಟಿ.
ನನಗೆ ಹೇಳ್ತಾ
ಹಾಂ
ಇಲ್ಲ
ಇದ್ರಿ, ಈಕಿಗೆ ಕೊಡ್ತೀನಿ.
ಹಾಂ, ಆಯಿತು ಆಯಿತು.
ಕೊಡ್ತಾರ್ರಿ, ಹಣ್ಣು ಎಲ್ಲ ತಂದ್ ಕೊಡ್ತಾರೆ, ತಿಂತೀವ್ರಿ.
ಹಾಂ, ಚಲೋ ಆಗಲಿ, ನಾ ಬರ್ತೀನಿ.
ಮಾನಿಕಾಯಿ ನುಗ್ಗು ತಿಂತಾಳ್ರಿ.
ಆಯ್ತು ಆಯ್ತು ಆಯ್ತು, ಅದನ್ನೆಲ್ಲ ಹೇಳ್ತಾರೇನ ಹುಚ್ಚ.
ಬಾ.
ಹಾಂ, ಆಯ್ತು, ನಾ ಬೆಂಗಳೂರು ಹೊಂಟೀನಿ, ಮತ್ತೆ ಬರ್ತೀನಿ. ಹಾಂ ಹಾಂ, ಬಂದಾಗ ಇನ್ನೊಂದು ಒಳ್ಳೆ ಸುದ್ದಿ ಹೇಳ್ಬೇಕಾ?
ಹ್ಞೂ ರೀ, ಹ್ಞೂ ರೀ. ಆಯ್ತು ರೀ.
ಆಯ್ತು ಆಯ್ತು, ಬರ್ತೀನಿ, ಬರ್ತೀನಿ.
ಆಯ್ತು ಆಯ್ತು,
ತೊಟ್ಲಕ್ಕೆ ಫೋನ್ ಮಾಡ್ತೀವ್ರಿ.
ತೊಟ್ಲಕ್ಕ ಫೋನ್ ಮಾಡ್ತಿ?
ಬರ್ಬೇಕ್ರಿ.
ಹ್ಞೂ ರೀ.
ಆಯ್ತು, ಒಳ್ಳೇದಾಗಲಿ.
ಹೆಸ್ರು ಇಡಾಕ್ರಿ ಅಪ್ಪ.
ಮರಿಬೇಡ, ಮತ್ತೆ ಮದುವೆಗೆ ಫೋನ್ ಮಾಡಿ, ಮಗನ ಮದುವೆಗೆ.
ನಮ್ಮ ಹೆಣ್ಮಕ್ಳು.
ಹಾಂ, ಆಯ್ತು.
ಇಲ್ರಿ.
ಇಲ್ರಿ ಅಪ್ಪ, ಹೇಳ್ತೇವ್ರಿ.
ಹಾಂ
ಈಕೆ ಫೋನ್ ನಂಬರ್ ಈಕಿದ ಐತ್ರಿ.
ಹಾಂ ಹಾಂ ಹಾಂ, ಆಯ್ತು ಆಯ್ತು.
ಹ್ಞೂ. ಹಾಂ,
ಆಯ್ತ್ರಪ್ಪ, ಆಯ್ತಪ್ಪ,
ನನ್ನ ನಂಬರ್ ಐತಲ್ಲಮ್ಮ? ಹಾಂ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಫೋನ್ ಮಾಡು.
ಆಯ್ತು ಆಯ್ತು.
ಆಯ್ತು, ಹೋಯ್ ಬರ್ರಿ ಗೌಡ್ರ,
ಆಯ್ತು ಆಯ್ತು ಆಯ್ತು.
ಹೋಯ್ ಬರ್ರಿ. ಗೌಡ್ರು ತುಂಬ ಖುಷಿ ಆದ್ರು ನೋಡಿ.
ನೀನು ಹೊಟ್ಟೆಲಿದ್ದದ್ದನ್ನು ಹೇಳ್ತಾರ ಗೌಡ್ರು ಅಂತ.
ಅಯ್ಯೋ ಇರ್ಲಿ ಬಾ, ಯಾರ್ದು ಇರ್ಲಾರ್ದು ನಮ್ದು ಇರ್ತೈತಿ, ಬಾ ಹೋಗೋಣ.
ಆದ್ರೂ ನೋಡು, ನಮಗ್ ಸಾವ್ಕಾರ ಸಿಕ್ ನಮ್ ಪುಣ್ಯ ಐತಿ.
ಇನ್ಯಾರು ಕಟ್ಟೀರಿ ತೋಟ್ಲೆ?
ನಾನೇ ಕಟ್ಟೀನಿ.
ಅಲ್ಲಿ ಮೊದ್ಲಿಗೆ ಗೊತ್ತಿತ್ತೇ ನಿನಗೆ?
ಹ್ಞೂ, ಅಡ್ವಾನ್ಸ್ ಗೊತ್ತಿತ್ತು.
ಏ ಬಾ.
ಮಂದಿಗೆ ಬಾಯಿ ಮುಚ್ಕೊನಂಗ ಆತ್ ನೋಡಿ ಈಗ.
ನಿನಗೇನೇನು ಅಂತಿದ್ವಲ್ಲ ಅವೆಲ್ಲ ತಾವು ಬಾ ಮುಚ್ಕೊಂಡ್ ಹೋಗೋ ಬಾ.
ಹ್ಮ್
ಇವತ್ತು ಅವಳಿ ಜವಳಿ ಅಡಿತಿ ನೀನು.
ಹ್ಞೂ, ಅಳಿ ಚಳಿ ಆಡ್ತೀನಿ.